ನೀವು ಎಂದಾದರೂ ಯೋಚಿಸಿದ್ದೀರಾ, ಶ್ರೀಕೃಷ್ಣನ ಜೀವನದಲ್ಲಿ ಅತ್ಯಂತ ಮುಖ್ಯ ಸ್ಥಾನ ಯಾರದ್ದು ಎಂದು? ಹೌದು, ಭಗವಂತನ ಅನೇಕ ಭಕ್ತರು ಇದ್ದಾರೆ, ಅನೇಕ ಗೋಪಿಯರು ಇದ್ದಾರೆ. ಆದರೆ ಶ್ರೀಕೃಷ್ಣನ ಹೃದಯ ಕೇವಲ ಒಂದು ಹೆಸರಿನಲ್ಲಿ ತಂಗುತ್ತದೆ, ರಾಧೆ. ಇಂದು ನಾವು ಆ ಮರೆಯಾದ ರಹಸ್ಯವನ್ನು ತಿಳಿದುಕೊಳ್ಳೋಣ. ಬ್ರಜ ಭೂಮಿಯಲ್ಲಿ ಮೊದಲ ಬಾರಿಗೆ ರಾಧಾಜಿಯ ಕಣ್ಗಳಲ್ಲಿ ಕನಸು ಮೂಡಿದ ಕ್ಷಣವನ್ನು ಮತ್ತು ಯಾಕೆ ಅವರ ಜನನ ಸಾಮಾನ್ಯವಲ್ಲ, ದೈವಿಕ ಘಟನೆ ಆಗಿತ್ತು ಎಂಬುದನ್ನು. ಬಹಳ ವರ್ಷಗಳ ಹಿಂದೆ ಬ್ರಜಭೂಮಿಯ ಸಮೀಪದ ಬರ್ಸಾನ ಗ್ರಾಮದಲ್ಲಿ ಧರ್ಮನಿಷ್ಠ ರಾಜ ವೃಷಭಾನು ವಾಸಿಸುತ್ತಿದ್ದರು. ಅವರ ಪತ್ನಿಯ ಹೆಸರು ಕೀರ್ತಿದ. ಇಬ್ಬರೂ ಶ್ರೀಹರಿಯ ಪರಮಭಕ್ತರಾಗಿದ್ದರು. ದಿನರಾತ್ರಿ ಭಗವಂತನ ಆರಾಧನೆ, ದಾನ ಪುಣ್ಯ ಮತ್ತು ಗೋಸೇವೆಯಲ್ಲಿ ಜೀವನ ಕಳೆದರು. ಆದರೆ ಒಂದು ಮಾತ್ರ ದುಃಖ ಇತ್ತು. ವೃಷಭಾನು ಮತ್ತು ಕೀರ್ತಿದಾಗೆ ಯಾವುದೇ ಸಂತಾನ ಇರಲಿಲ್ಲ. ಬರ್ಸಾನದ ಜನರು ಅವರನ್ನು ಪ್ರೀತಿಸುತ್ತಿದ್ದರು. ಆದರೂ ರಾಜರಾಣಿಯ ಹೃದಯದಲ್ಲಿ ಯಾವಾಗಲೂ ಅಪೂರ್ಣವೆಂದು ಭಾವಿಸುತ್ತಿತ್ತು. ಎಷ್ಟು ಬಾರಿ ಕೀರ್ತಿದ ಕಣ್ಣೀರಿನಿಂದ ಭಗವಂತನಿಗೆ ಪ್ರಾರ್ಥಿಸಿದ್ದರು, ಏ ಪ್ರಭು, ನಮಗೆ ಒಂದು ಸಂತಾನವನ್ನು ನೀಡಿ, ನಮ್ಮ ಜೀವನ ಸಂಪೂರ್ಣವಾಗಲಿ. ಅತ್ತ ಗೋಕುಲ ಮತ್ತು ವೃಂದಾವನ ಭೂಮಿಯಲ್ಲಿ ಈಗಾಗಲೇ ಪವಿತ್ರವಾಗಿತ್ತು, ಏಕೆಂದರೆ ಸ್ವತಃ ಭಗವಾನ್ ವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ ಅವತರಿಸಿದ್ದರು. ಆದರೆ ಕೃಷ್ಣನ ಲೀಲೆಯು ಅಪೂರ್ಣವಾಗಿತ್ತು ರಾಧೆಯಿಲ್ಲದೆ. ಕೃಷ್ಣನು ಸಂಪೂರ್ಣನು, ಆದರೆ ರಾಧೆ ಅವರ ಪ್ರೇಮಶಕ್ತಿ. ಕೃಷ್ಣ ಅವತರಿಸುವಲ್ಲಿ ರಾಧೆಯು ಇಳಿಯುತ್ತಾರೆ. ಅದರಿಂದ ವೃಷಭಾನು ಮತ್ತು ಕೀರ್ತಿದಾಲ ತಪಸ್ಸು ಭಗವಂತನ ಹೃದಯವನ್ನು ಮುಟ್ಟಿದಾಗ ಸ್ವತಃ ಯೋಗಮಾಯೆ ಪ್ರತ್ಯಕ್ಷವಾಗಿ ಹೇಳಿದರು, ರಾಣಿ ಕೀರ್ತಿದ, ನಿನ್ನ ಗರ್ಭದಿಂದ ಒಂದು ಅದ್ಭುತ ಕನ್ಯೆ ಜನ್ಮ ತಾಳುತ್ತಾಳೆ. ಅವಳೇ ರಾಧೆ ಎಂದು ಕರೆಯಲ್ಪಡುತ್ತಾಳೆ. ಅವಳೇ ಬ್ರಜದ ಶೋಭೆಯಾಗುತ್ತಾಳೆ. ಅವಳೇ ಕೃಷ್ಣನ ಅನಂತ ಲೀಲೆಗಳ ಆಧಾರವಾಗುತ್ತಾಳೆ. ಒಂದು ಶುಭ ದಿನ ಬರ್ಸಾನದಲ್ಲಿ ಬೆಳಗ್ಗೆ ವಾತಾವರಣವೇ ವಿಭಿನ್ನವಾಗಿತ್ತು. ಹಕ್ಕಿಗಳ ಚಿಲಿಪಿಲಿ ಮಧುರವಾಗಿ ಕೇಳಿಸುತ್ತಿತ್ತು. ಹೂವಿನಿಂದ ಸುಗಂಧ ಹರಿಯುತ್ತಿತ್ತು. ಆಕಾಶದಲ್ಲಿ ದೈವಿಕ ಕಿರಣಗಳು ಹರಿದಾಡುತ್ತಿದ್ದವು. ಆಗಲೇ ರಾಣಿ ಕೀರ್ತಿದ ಒಬ್ಬ ಕನ್ಯೆಗೆ ಜನ್ಮ ನೀಡಿದರು. ಆದರೆ ಆಶ್ಚರ್ಯವೇನೆಂದರೆ ಆ ಕನ್ಯೆ ಜನನವಾಗುತ್ತಿದ್ದಂತೆಯೇ ದೈವಿಕ ಕಿರಣಗಳಿಂದ ಕಂಗೊಳಿಸುತ್ತಿದ್ದಳು. ಆದರೆ ಅವಳ ಕಣ್ಣುಗಳು ಮುಚ್ಚಿಕೊಂಡಿದ್ದವು, ಯಾವುದೋ ಆಳವಾದ ರಹಸ್ಯದೊಳಗೆ ಮರೆ ಮಾಡಿದಂತಿತ್ತು. ಎಲ್ಲ ಬರ್ಸಾನದಲ್ಲಿ ಆನಂದ ತುಂಬಿತ್ತು. ಜನರು ಹೇಳತೊಡಗಿದರು, ರಾಜ ವೃಷಭಾನು ಧನ್ಯರಾದರು, ರಾಣಿ ಕೀರ್ತಿದ ಧನ್ಯರಾದರು. ಈ ಕನ್ಯೆಯ ತೇಜಸ್ಸು ಸಾಮಾನ್ಯವಲ್ಲ. ಆದರೆ ರಾಜ ರಾಣಿಗೆ ಸ್ವಲ್ಪ ದುಃಖವೂ ಇತ್ತು, ಏಕೆಂದರೆ ಆ ಕನ್ಯೆಯ ಕಣ್ಣುಗಳು ತೆರೆಯಲಾಗುತ್ತಿರಲಿಲ್ಲ. ವೈದ್ಯರನ್ನು ಕರೆಸಲಾಯಿತು, ಮಂತ್ರೋಪಚಾರ ನಡೆಯಿತು. ಆದರೆ ರಾಧೆಯ ಕಣ್ಗಳಿಂದ ಯಾರಿಗೂ ದರ್ಶನವಾಗಲಿಲ್ಲ. ವೃಷಭಾನುಜಿ ಚಿಂತೆಯಿಂದ ಮುಳುಗಿದರು.
ಅವರು ಮನದಾಳದಲ್ಲಿ ಪ್ರಾರ್ಥಿಸಿದರು, ಏ ಪ್ರಭು, ಇದು ಯಾವ ಲೀಲೆ? ನನ್ನ ಕನ್ಯೆಯ ಜೀವನ ಪೂರ್ತಿ ಅಂಧಕಾರದಲ್ಲೇ ಇರಬೇಕೇ? ಆದರೆ ಅವರಿಗೆ ತಿಳಿದಿರಲಿಲ್ಲ, ಇದು ಕೃಷ್ಣನ ಲೀಲೆಯೇ. ರಾಧೆ ಆ ತನಕ ತನ್ನ ಕಣ್ಣು ತೆರೆಯುವುದಿಲ್ಲ, ಮೊದಲ ಬಾರಿಗೆ ತನ್ನ ಪ್ರಿಯ ಶ್ರೀಕೃಷ್ಣನ ದರ್ಶನ ಪಡೆಯುವವರೆಗೆ. ಸ್ವಲ್ಪ ಸಮಯದ ನಂತರ ನಂದಬಾಬಾ ತನ್ನ ಮಗ ಕೃಷ್ಣನನ್ನು ಕರೆದುಕೊಂಡು ವೃಷಭಾನು ಮಹಲಿಗೆ ಬಂದರು. ಮಹಲಿನಲ್ಲಿ ಆನಂದ ಮತ್ತು ಉತ್ಸವ ಘೋಷಣೆಯಾಯಿತು. ಎಲ್ಲರೂ ಕೃಷ್ಣನನ್ನು ನೋಡಿ ಮೋಹಿತರಾದರು. ಪುಟ್ಟ ಕೃಷ್ಣನನ್ನು ರಾಧೆಯ ಶಯನಗೃಹಕ್ಕೆ ತಂದ ಕೂಡಲೇ ಒಂದು ಅದ್ಭುತ ಘಟನೆ ನಡೆಯಿತು. ಇಲ್ಲಿಯವರೆಗೆ ಕಣ್ಣು ಮುಚ್ಚಿಕೊಂಡಿದ್ದ ರಾಧೆಯ ಕಿವಿಗೆ ಅಕಸ್ಮಾತ್ ಕೊಳಲಿನ ಮಧುರ ನಾದವು ತಲುಪಿತು. ಕೃಷ್ಣನತ್ತ ಆಕೆಯನ್ನು ಹತ್ತಿರ ತಂದುಕೊಂಡಾಗ ಅವಳ ಪುಟ್ಟ ಕಣ್ಣುಗಳು ನಿಧಾನವಾಗಿ ತೆರೆಯಲಾರಂಭಿಸಿದವು. ಮೊದಲ ಬಾರಿಗೆ ರಾಧೆಯು ಕೃಷ್ಣನನ್ನು ಕಂಡಳು. ಆ ಕ್ಷಣದಿಂದ ರಾಧೆ ಮತ್ತು ಕೃಷ್ಣನ ಬಂಧವು ಸೃಷ್ಟಿಯ ಯಾವುದೇ ಸಂಬಂಧಕ್ಕಿಂತ ಶಾಶ್ವತ ಮತ್ತು ದೈವಿಕವಾಯಿತು. ಬರ್ಸಾನ ಮತ್ತು ಗೋಕುಲಿನಲ್ಲಿ ದ್ವಿಗುಣ ಸಂತೋಷ ಆವರಿಸಿತು. ಜನರು ಹೇಳತೊಡಗಿದರು, ಈ ಇಬ್ಬರು ಮಕ್ಕಳು ಸಾಮಾನ್ಯರಲ್ಲ. ಇವರ ಜನನದಿಂದ ಬ್ರಜಭೂಮಿಯಲ್ಲಿ ಒಂದು ಅದ್ಭುತ ಆನಂದವು ಹರಡಿದೆ. ಗೋಪಿಯರು ಮಾತಾಡಿದರು, ರಾಧೆ ಮತ್ತು ಕೃಷ್ಣನ ಸಂಗಮವು ಸಾಮಾನ್ಯ ಸಂಗತಿಯಲ್ಲ, ಇದು ದೇವರ ಯೋಜನೆ. ನಿಧಾನವಾಗಿ ರಾಧಾಜಿ ದೊಡ್ಡವರಾಗಲು ಪ್ರಾರಂಭಿಸಿದರು. ಅವರ ನಡೆ, ನಗು, ಕರುಣೆ ಎಲ್ಲವೂ ಅಲೌಕಿಕ. ಅವರು ಹಾದು ಹೋದಲ್ಲಿ ಹೂವುಗಳು ಅರಳುತ್ತವೆ. ಅವರ ಸಾನ್ನಿಧ್ಯದಿಂದ ಬರ್ಸಾನ ಸ್ವರ್ಗ ಸಮಾನವಾಯಿತು. ಜನರು ಹೇಳುತ್ತಿದ್ದರು, ಈ ಬಾಲಕಿ ಸ್ವತಃ ಲಕ್ಷ್ಮಿಯ ರೂಪವಾಗಿದ್ದಾರೆ. ಆದರೆ ರಾಧೆಯ ಹೃದಯ ಕೇವಲ ಕೃಷ್ಣನ ಹೆಸರಿನಿಂದಲೇ ತಡುಕುತ್ತಿದ್ದವು. ಅವರ ಜನನ, ಜೀವನ ಎಲ್ಲವೂ ಕೃಷ್ಣನಿಗಾಗಿ. ಅತ್ತ ವೃಂದಾವನದಲ್ಲಿ ನಂದಲಾಲ ಕೃಷ್ಣನು ತನ್ನ ಕೊಳಲಿನಿಂದ ಎಲ್ಲರ ಮನ ಸೆಳೆಯುತ್ತಿದ್ದ. ಅವರು ಕೊಳಲು ಊದಿದಾಗ ಹಸುಗಳು ಹಾಲು ಬಿಡುತ್ತವೆ, ಕರುಗಳು ಓಡಿಬರುತ್ತವೆ, ಗೋಪಿಯರು ಕೆಲಸ ಮರೆತು ಮೋಹಿತರಾಗಿ ನಿಂತುಕೊಳ್ಳುತ್ತಾರೆ. ಗೋಪಿಯರು ಹೇಳುತ್ತಿದ್ದರು, ಕೃಷ್ಣನ ರೂಪವನ್ನು ವರ್ಣಿಸಲು ಸಾಧ್ಯವಿಲ್ಲ, ಆದರೆ ಅವರ ಕೊಳಲು ಕೇಳಿದರೆ ಆತ್ಮವು ನೃತ್ಯ ಮಾಡುತ್ತದೆ. ಒಂದು ದಿನ ರಾಧೆ ಮತ್ತು ಅವರ ಸಖಿಯರು ಯಮುನಾ ತಟದಲ್ಲಿ ಹೂ ಕೀಳುತ್ತಿದ್ದರು. ಆ ಸಮಯದಲ್ಲಿ ವೃಂದಾವನದಿಂದ ಬರುತ್ತಿದ್ದ ಕೃಷ್ಣನು ತನ್ನ ಕೊಳಲು ಊದಲು ಪ್ರಾರಂಭಿಸಿದ. ಆ ನಾದ ಬರ್ಸಾನಕ್ಕೆ ತಲುಪಿದಾಗ ರಾಧೆಯ ಹೆಜ್ಜೆಗಳು ನಿಂತವು. ಅವರ ಹೃದಯ ಹೇಳತೊಡಗಿತು, ಈ ಸ್ವರ ನನ್ನ ಪ್ರಾಣದ ಕೂಗು. ನಿಧಾನವಾಗಿ ಇಬ್ಬರ ಕಣ್ಣುಗಳು ಸೇರಿದವು ಮತ್ತು ಆ ಕ್ಷಣವು ಸಂಪೂರ್ಣ ಬ್ರಹ್ಮಾಂಡದಲ್ಲೇ ಸ್ಥಿರವಾದ ಕ್ಷಣವಾಯಿತು. ರಾಧೆ ಮತ್ತು ಕೃಷ್ಣನ ಪ್ರೇಮವು ಎಂದಿಗೂ ಭೌತಿಕವಾಗಿರಲಿಲ್ಲ. ಅದು ಪರಸ್ಪರ ಏನನ್ನಾದರೂ ಪಡೆಯುವ ಸಂಬಂಧವಲ್ಲ, ಕೊಡುವ ಬಂಧನವಾಗಿತ್ತು. ಕೃಷ್ಣ ಹೇಳುತ್ತಾರೆ, ರಾಧೆ, ನೀನಿಲ್ಲದೆ ನನ್ನ ಯಾವ ಲೀಲೆಯೂ ಸಂಪೂರ್ಣವಾಗುವುದಿಲ್ಲ. ರಾಧೆ ಉತ್ತರಿಸುತ್ತಾರೆ, ಕೃಷ್ಣ, ನನ್ನ ಜನ್ಮವೇ ನಿನಗಾಗಿ. ನಾನು ಕೇವಲ ನಿನ್ನ ಹೆಸರನ್ನು ಜಪಿಸಲು ಬದುಕುತ್ತಿದ್ದೇನೆ. ಕಾಲಕ್ರಮೇಣ ಅವರ ಸೌಂದರ್ಯದ ಕೀರ್ತಿ ಎಲ್ಲ ದಿಕ್ಕುಗಳಲ್ಲೂ ಹರಡಿತು. ಹೇಳುತ್ತಾರೆ, ಕೃಷ್ಣನು ಯಮುನಾ ತೀರದಲ್ಲಿ ನಿಂತಾಗ ಅವರ ಶ್ಯಾಮಲ ಕಾಂತಿ ನೀಲಿ ಮೇಘದಂತೆ ಆಕಾಶವನ್ನೇ ಮೀರಿಸುತ್ತಿತ್ತು. ಅವರ ಕಣ್ಣುಗಳು ಕಮಲದಂತೆ, ತುಟಿಗಳು ಬಿಂದುವಿನಂತೆ ಕೆಂಪು, ಕೊಳಲ ನಾದವು ಅಮೃತಕ್ಕಿಂತಲೂ ಮಧುರ.
ಅತ್ತ ರಾಧೆ ಸೂರ್ಯನಂತೆ ಹೊಳಪುಳ್ಳವಳು. ಅವರ ಚಂಚಲ ಚಿತ್ತವನಿಯು, ತುಟಿಗಳ ನಗು ಸೌಂದರ್ಯದ ಪರಮ ರಹಸ್ಯವಾಗಿತ್ತು. ಒಂದು ದಿನ ಕಾಮದೇವನು ಯೋಚಿಸಿದರು, ನಾನು ತ್ರಿಲೋಕದ ಅತ್ಯಂತ ಸುಂದರ ರೂಪಗಳನ್ನು ಕಂಡಿದ್ದೇನೆ. ಆದರೆ ಈ ಕೃಷ್ಣನ ರೂಪದ ಕೀರ್ತಿ ದೈವಲೋಕಗಳಿಗೂ ತಲುಪಿದೆ. ಇಂದು ನಾನು ಸ್ವತಃ ಹೋಗಿ ನೋಡುತ್ತೇನೆ. ಅವರು ವೃಂದಾವನದಲ್ಲಿ ಇಳಿದರು. ಆ ಸಮಯದಲ್ಲಿ ಕೃಷ್ಣನು ಕದಂಬ ವೃಕ್ಷದ ಕೆಳಗೆ ನಿಂತು ಕೊಳಲು ಊದುತ್ತಿದ್ದರು. ಕಾಮದೇವನು ಕೃಷ್ಣನ ದರ್ಶನ ಮಾಡಿದ ಕೂಡಲೇ ಅವರ ದೃಷ್ಟಿ ನಿಂತಿತು. ಶ್ಯಾಮವರ್ಣ, ಪೀತಾಂಬರ, ಮಯೂರ ಮುಕುಟ, ಅದರ ಮೇಲೆ ಕೊಳಲಿನ ಮಧುರನಾದ. ಕಾಮದೇವನ ಹೃದಯ ಕಂಪಿಸಿತು. ಕೆಲವೇ ಕ್ಷಣಗಳಲ್ಲಿ ಅವರು ಮೂರ್ಛೆ ಹೋದರು. ದೇವತೆಗಳು ಆಶ್ಚರ್ಯದಿಂದ ಹೇಳಿದರು, ಕಾಮದೇವನೇ ಕೃಷ್ಣನ ರೂಪದಿಂದ ಮೋಹಿತರಾಗಿ ಅಸ್ವಸ್ಥರಾಗಬಹುದು ಎಂದಾದರೆ ರಾಧಾರಾಣಿ ಪ್ರೇಮ ಮತ್ತು ಸೌಂದರ್ಯದ ಶಿಖರ, ಅವರ ರೂಪ ಎಷ್ಟು ಅದ್ಭುತವಾಗಿರಬಹುದು. ಗೋಪಿಯರು ಹೆಚ್ಚಾಗಿ ಹೇಳುತ್ತಿದ್ದರು, ನಂದಲಾಲ ಎಷ್ಟು ಸುಂದರರಾಗಿದ್ದಾರೆ, ನಮ್ಮ ರಾಧೆ ಎಷ್ಟು ಅನನ್ಯರಾಗಿರುತ್ತಾರೆ. ಕೃಷ್ಣನ ರೂಪದ ಪ್ರತಿಬಿಂಬವೇ ರಾಧೆ. ಹೇಗೆ ಚಂದ್ರ ಮತ್ತು ಅದರ ಚಾಂದಿನಿ, ಹಾಗೆಯೇ ಕೃಷ್ಣ ಮತ್ತು ರಾಧೆಯ ಸಂಗಮ. ನಿಧಾನವಾಗಿ ರಾಧೆ ಕೃಷ್ಣನ ಸಂಗಮ ಗಾಥೆಗಳು ಕೇವಲ ಬ್ರಜಭೂಮಿಯಲ್ಲೇ ಅಲ್ಲ, ದೈವಲೋಕದಲ್ಲೂ ಗಹಿಸಲ್ಪಡುತ್ತಿವೆ. ದೇವತೆಗಳು ಹೇಳುತ್ತಿದ್ದರು, ಈ ಪ್ರೇಮ ಭೌತಿಕವಲ್ಲ, ಇದು ಆತ್ಮ ಮತ್ತು ಪರಮಾತ್ಮನ ಸಂಗಮ. ವೃಂದಾವನದ ಪವಿತ್ರ ರಾತ್ರಿ, ಪೂರ್ಣಿಮೆಯ ಚಂದ್ರ ಆಕಾಶದಲ್ಲಿ ಪ್ರಕಾಶಿಸುತ್ತಿದ್ದ. ಕೃಷ್ಣನು ಕೊಳಲನ್ನು ಎತ್ತಿ ಒಂದು ಮೋಹಕ ನಾದವನ್ನು ಆರಂಭಿಸಿದರು. ಆ ನಾದವನ್ನು ಕೇಳಿದ ಕೂಡಲೇ ಗೋಪಿಯರು ತಮ್ಮ ಮನೆಯಿಂದ ಓಡಿ ಬಂದರು. ರಾಧೆಯು ಆ ಕೂಗನ್ನು ಕೇಳಿ ಆಕರ್ಷಿತರಾಗಿ ಬಂದರು. ಅಲ್ಲಿಂದ ಪ್ರಾರಂಭವಾಯಿತು ರಾಸಲೀಲೆ. ಅದು ಇಂದಿಗೂ ಬ್ರಜಭೂಮಿಯ ಆತ್ಮ. ಗೋಪಿಯರು ಹೇಳುತ್ತಿದ್ದರು, ಕೃಷ್ಣ ನಮ್ಮ ಜೊತೆಯಲ್ಲಿದ್ದಾರೆ, ಈಗ ಜೀವನ ಸಂಪೂರ್ಣ. ಆದರೆ ಕೃಷ್ಣನ ಕಣ್ಣುಗಳು ಮತ್ತೆ ಮತ್ತೆ ಕೇವಲ ರಾಧೆಯತ್ತಲೇ ತಿರುಗುತ್ತಿತ್ತು. ಎಲ್ಲ ಬ್ರಹ್ಮಾಂಡದಲ್ಲೂ ಅವರಿಗೆ ಸಂಪೂರ್ಣತೆ ನೀಡುವ ಏಕಮಾತ್ರ ಮುಖ ರಾಧೆಯದ್ದಾಗಿತ್ತು. ಒಮ್ಮೆ ರಾಸಲೀಲೆಯ ಸಮಯದಲ್ಲಿ ರಾಧೆಯು ಗಮನಿಸಿದರು, ಕೃಷ್ಣನು ಪ್ರತಿಯೊಂದು ಗೋಪಿಯ ಜೊತೆಗೆ ಸಮಾನ ಪ್ರೇಮ ವ್ಯಕ್ತಪಡಿಸುತ್ತಿದ್ದಾರೆ. ಅವರ ಹೃದಯದಲ್ಲಿ ಅನುಮಾನವು ಮೂಡಿತು. ಅವರು ರಾಸಮಂಡಲವನ್ನು ಬಿಟ್ಟು ಯಮುನಾ ತೀರಕ್ಕೆ ತೆರಳಿದರು. ಕೃಷ್ಣನು ಇದನ್ನು ನೋಡಿದ ತಕ್ಷಣವೇ ಎಲ್ಲ ಗೋಪಿಯರಿಂದ ಅಪ್ರತ್ಯಕ್ಷವಾಗಿ ರಾಧೆಯ ಹುಡುಕಾಟಕ್ಕೆ ಹೊರಟರು. ಅರಣ್ಯದಲ್ಲಿ ಹೋಗಿ ಅವರು ರಾಧೆಯ ಪಾದಗಳನ್ನು ಹಿಡಿದು ಹೇಳಿದರು, ರಾಧೆ, ನೀನಿಲ್ಲದೆ ನನ್ನ ಯಾವ ರಾಸವೂ ಸಂಪೂರ್ಣವಲ್ಲ. ನೀನೇ ನನ್ನ ಆತ್ಮ, ನಿನ್ನನ್ನು ಬಿಟ್ಟು ನಾನು ಅಪೂರ್ಣ.
ರಾಧೆಯ ಕಣ್ಣುಗಳು ನೀರಿನಿಂದ ತುಂಬಿ ಅವರು ಕೃಷ್ಣನನ್ನು ಅಪ್ಪಿಕೊಂಡರು. ಕಾಲ ಕಳೆಯುತ್ತಾ ಹೋದಂತೆ ರಾಧಾಕೃಷ್ಣನ ಪ್ರೇಮ ಮತ್ತಷ್ಟು ಆಳವಾಗುತ್ತಾ ಹೋಯಿತು. ರಾಧೆಯು ಕೃಷ್ಣನಿಂದ ಎಂದಿಗೂ ಏನನ್ನೂ ಬೇಡಲಿಲ್ಲ. ಅವರ ದೊಡ್ಡ ಬಯಕೆ ಏನೆಂದರೆ ಕೃಷ್ಣ ಸದಾ ನಗುತ್ತಿರಲಿ ಮತ್ತು ಅವರ ಹೆಸರು ನನ್ನ ತುಟಿಗಳ ಮೇಲೆ ಸದಾ ಇರಲಿ. ಕೃಷ್ಣನು ಸಹ ಹೇಳುತ್ತಿದ್ದರು, ರಾಧೆ, ನಿನ್ನ ಪ್ರೇಮ ನನಗೂ ನೆನಪಿಸುತ್ತದೆ ನಾನು ಯಾರು ಎಂದು. ನೀನಿಲ್ಲದೆ ನನಗೆ ಯಾವುದೇ ಗುರುತು ಇಲ್ಲ. ಕಾಮದೇವನು ಕೃಷ್ಣನ ರೂಪವನ್ನು ನೋಡಿ ಮೊದಲು ಮೂರ್ಛಿತರಾದವರು ಈಗ ರಾಧೆಯ ದರ್ಶನ ಮಾಡಲು ಬಂದರು. ರಾಧೆಯನ್ನು ನೋಡುತ್ತಿದ್ದಂತೆಯೇ ಅವರ ದೃಷ್ಟಿ ನಿಂತಿತು ಮತ್ತು ಅವರು ಹೇಳಿದರು, ಕೃಷ್ಣ ರೂಪದ ಸ್ವಾಮಿ, ಆದರೆ ರಾಧೆ ಪ್ರೇಮದ ಸ್ವರೂಪ. ಕೃಷ್ಣನ ಸೌಂದರ್ಯ ಬ್ರಹ್ಮಾಂಡವನ್ನು ಮೋಹಿಸುತ್ತದೆ, ಆದರೆ ರಾಧೆಯ ಸೌಂದರ್ಯ ಕೃಷ್ಣನನ್ನೇ ಮೋಹಗೊಳಿಸುತ್ತದೆ. ಇದು ಕೇಳಿ ದೇವತೆಗಳು ಪ್ರಮಾಣ ಮಾಡಿದರು. ಬರ್ಸಾನ ಮತ್ತು ವೃಂದಾವನದ ಬೀದಿಗಳಲ್ಲಿ ರಾಧಾಕೃಷ್ಣ ಅನೇಕ ಲೀಲೆಯನ್ನು ಮಾಡಿದರು. ಕೆಲವೊಮ್ಮೆ ಕೃಷ್ಣ ರಾಧೆ ಮತ್ತು ಸಖಿಯರ ದಾರಿಯನ್ನು ಅಡ್ಡಗಟ್ಟಿಕೊಂಡು ಅವರ ಮಟ್ಕಿಯನ್ನು ಒಡೆದು ಹಾಕುತ್ತಿದ್ದ. ಕೆಲವೊಮ್ಮೆ ರಾಧೆಯು ಸಖಿಯರೊಂದಿಗೆ ಸೇರಿ ಕೃಷ್ಣನನ್ನು ಚುಡಾಯಿಸುತ್ತಾ ಅವರ ಕೊಳಲನ್ನು ಮರೆಮಾಡುತ್ತಿದ್ದಳು. ಈ ಎಲ್ಲ ಲೀಲೆಯಲ್ಲಿ ಪ್ರೇಮದ ರಸ ತುಂಬಿಕೊಂಡಿತ್ತು, ಯಾವುದೇ ನಿರೀಕ್ಷೆಯಿಲ್ಲದೆ, ಯಾವುದೇ ಸ್ವಾರ್ಥವಿಲ್ಲದೆ. ಹೋಳಿಯ ಹಬ್ಬ ಬಂತು. ಕೃಷ್ಣನು ಬಣ್ಣದಿಂದ ತುಂಬಿದ ಪಿಚಕಾರಿ ಹಿಡಿದು ರಾಧೆಯ ಮೇಲೆ ಬಣ್ಣ ಹಚ್ಚಿದರು. ರಾಧೆಯು ಗುಲಾಬಿ ಬಣ್ಣ ಹಿಡಿದು ಕೃಷ್ಣನ ಮುಖದ ಮೇಲೆ ಹಚ್ಚಿದರು. ಸಂಪೂರ್ಣ ಬ್ರಜ್ ಹಾಡುತ್ತಿತ್ತು, ರಾಧೆ ಕೃಷ್ಣ, ರಾಧೆ ಕೃಷ್ಣ. ಈ ದೃಶ್ಯ ಕೇವಲ ಆಟವಲ್ಲ, ಆದರೆ ಇದು ತೋರಿಸುತ್ತಿತ್ತು ಇಬ್ಬರು ಒಬ್ಬರಲ್ಲೊಬ್ಬರು ಹೇಗೆ ಬೆರೆತು ಹೋದರು ಎಂಬುದನ್ನು. ರಾಧಾ ಕೃಷ್ಣನ ಪ್ರೇಮ ಎಂದಿಗೂ ವಿವಾಹ ಅಥವಾ ಭೌತಿಕ ಬಾಂಧವ್ಯದಲ್ಲಿ ಬಂಧಿಸಲ್ಪಟ್ಟಿರಲಿಲ್ಲ. ಈ ಪ್ರೇಮ ಶುದ್ಧ ಆತ್ಮೀಯತೆಯ ಸಂಕೇತವಾಗಿತ್ತು. ಕೃಷ್ಣ ಹೇಳುತ್ತಿದ್ದರು, ರಾಧೆ, ಪ್ರೇಮದ ಅರ್ಥ ಕೊಡುವುದರಲ್ಲಿ ಇದೆ, ಏನನ್ನೂ ಪಡೆಯುವ ಆಸೆಯಿಲ್ಲದೆ. ರಾಧೆ ನಗುತ್ತಾ ಹೇಳುತ್ತಿದ್ದರು, ಕೃಷ್ಣ, ಪ್ರೇಮದಲ್ಲಿ ಆಸೆ ಬಂದರೆ ಅದು ವಹಿವಾಟಾಗುತ್ತದೆ. ನಾನು ನಿನ್ನನ್ನು ಬಯಸುವುದಿಲ್ಲ, ನಾನು ನಿನ್ನನ್ನು ಪೂಜಿಸುತ್ತೇನೆ. ನಿಧಾನವಾಗಿ ಕಾಲ ಬಂತು. ಕೃಷ್ಣನು ಮಥುರಾಗೆ ಹೋಗಬೇಕಾಯಿತು. ಕಂಸನ ವಧೆಯ ಸಮಯ ಸಮೀಪಿಸಿತು. ಇದು ಕೇಳಿ ರಾಧೆಯ ಹೃದಯ ಕಂಪಿಸಿತು. ಅವರು ಹೇಳಿದರು, ಸ್ವಾಮಿ, ನೀವು ಹೋದರೆ ನನ್ನ ಸ್ಥಿತಿ ಏನಾಗುತ್ತದೆ? ಕೃಷ್ಣನು ಅವರ ಕೈ ಹಿಡಿದು ಹೇಳಿದರು, ರಾಧೆ, ನೀನು ನನ್ನ ಪ್ರಾಣಗಳಲ್ಲಿ ನೆಲೆಸಿದ್ದೀಯ. ನನ್ನ ದೇಹ ಮಥುರಾದಲ್ಲಿ ಇದ್ದರೂ ನನ್ನ ಆತ್ಮ ಸದಾ ನಿನ್ನ ಜೊತೆ ಇರುತ್ತದೆ. ರಾಧೆಯು ಕಣ್ಣೀರನ್ನು ತಡೆದು ಹೇಳಿದರು, ನಾನು ತಿಳಿದಿದ್ದೇನೆ ಕೃಷ್ಣ, ನಿನ್ನ ಜನ್ಮ ಕೇವಲ ನನಗಾಗಿ ಅಲ್ಲ, ಸಂಪೂರ್ಣ ಬ್ರಹ್ಮಾಂಡಕ್ಕಾಗಿ. ನನಗೆ ನಿನ್ನಿಂದ ಏನೂ ಬೇಡ, ಕೇವಲ ಒಂದು ಮಾತು ಕೊಡು, ನನ್ನನ್ನು ಎಂದಿಗೂ ನಿನ್ನ ಹೃದಯದಿಂದ ಬೇರ್ಪಡಿಸಬೇಡ. ಕೃಷ್ಣ ಹೇಳಿದರು, ರಾಧೆ, ನೀನೇ ನನ್ನ ಹೃದಯ, ನಿನ್ನನ್ನು ಹೇಗೆ ಬೇರ್ಪಡಿಸಬಲ್ಲೆ? ಬರಸಾನದ ಬೀದಿಗಳಲ್ಲಿ ಆ ದಿನ ಉತ್ಸವದ ಸದ್ದು. ಸಿಂಹದ್ವಾರ ಅಲಂಕರಿಸಲ್ಪಟ್ಟಿತ್ತು, ನಗಾರೆ ಮೊಳಗುತ್ತಿದ್ದವು, ಎಲ್ಲೆಡೆ ದೀಪಗಳು ಹೊಳೆಯುತ್ತಿದ್ದವು. ಆದರೆ ವೃಷಭಾನು ಮಹಲಿನ ಒಳಗೆ ರಾಧಾರಾಣಿಯ ಹೃದಯ ಅಶಾಂತವಾಗಿತ್ತು. ರಾಣಿ ಕೀರ್ತಿದ ರಾಧೆಯನ್ನು ವಧುವಿನಂತೆ ಅಲಂಕರಿಸಿದರು. ಅವರ ಕಣ್ಣಿನಲ್ಲಿ ಕಣ್ಣೀರು, ತುಟಿಗಳ ಮೇಲೆ ಬಲವಂತದ ನಗು. ರಾಧೆಯ ಹೃದಯ ಕೂಗುತ್ತಿತ್ತು, ನನ್ನ ಪ್ರಾಣವಂತೂ ವೃಂದಾವನದಲ್ಲಿದೆ, ನಾನು ಹೇಗೆ ಇನ್ನೊಬ್ಬನನ್ನು ಸ್ವೀಕರಿಸಲಿ? ಅತ್ತ ನಂದಗಾವಿನ ಒಂದು ಮೂಲೆಯಲ್ಲಿ ಕೃಷ್ಣ ನಿಂತಿದ್ದರು. ಅವರ ಕಣ್ಣುಗಳು ಕೆಂಪಾಗಿದ್ದವು, ಕೊಳಲು ಮೌನವಾಗಿತ್ತು. ಮೊದಲ ಬಾರಿಗೆ ಅವರ ಜಡೆ ಬಿಚ್ಚಿಹೋಗಿತ್ತು. ಬ್ರಹ್ಮಾಂಡವೇ ಅವರೊಂದಿಗೆ ಅಂದಂತೆ. ಬ್ರಜನ ಜನರು ಹೇಳುತ್ತಿದ್ದರು, ಎಷ್ಟು ಸುಂದರ ಜೋಡಿ, ರಾಧೆ ಮತ್ತು ಅಯಾನ್. ಆದರೆ ಸೃಷ್ಟಿಯ ಈ ನಿಯಮದಲ್ಲಿ ಕೃಷ್ಣನ ಹೃದಯ ಸುಡುತ್ತಿತ್ತು. ಅಯಾನ್ ರಾಧೆಯ ಕಂಠದಲ್ಲಿ ವರಮಾಲೆ ಹಾಕಿದ ಕ್ಷಣದಲ್ಲೇ ವೃಂದಾವನದ ಗಾಳಿ ನಿಂತಿತು. ಕೃಷ್ಣ ತಮ್ಮ ಕಣ್ಣುಗಳಿಂದ ಆ ದೃಶ್ಯವನ್ನು ನೋಡಿದರು. ಆ ಕ್ಷಣ ಅವರಿಗೆ ಮರಣಕ್ಕಿಂತಲೂ ಗಾಢವಾದ ಗಾಯ. ರಾಧೆಯ ಕಣ್ಣುಗಳು ಕೃಷ್ಣನನ್ನು ಹುಡುಕುತ್ತಿತ್ತು. ಕೃಷ್ಣ ದೂರ ನಿಂತು ನಗುವಿನ ಹಿಂದೆ ತಮ್ಮ ಹೃದಯವನ್ನು ಮರೆಮಾಡುತ್ತಿದ್ದರು. ಅವರ ನಗುವಿನಲ್ಲಿ ವೇದನೆ, ಕಣ್ಣುಗಳಲ್ಲಿ ಕಣ್ಣೀರು. ಆ ರಾತ್ರಿ ಕೃಷ್ಣನು ಮೊದಲ ಬಾರಿಗೆ ತಮ್ಮ ಕೊಳಲನ್ನು ಒಡೆದು ಹಾಕಿದರು. ಅವರು ಹೇಳಿದರು, ನನ್ನ ರಾಧೆ ಈಗ ಇನ್ನೊಬ್ಬರದು ಎಂದಾದರೆ ಈ ಕೊಳಲು ಈಗ ಯಾರಿಗಾಗಿ ಹಾಡುವುದು? ಬರಸಾನ ಮತ್ತು ವೃಂದಾವನದ ಬೀದಿಗಳು ಆ ರಾತ್ರಿ ಮೌನವಾಗಿದ್ದವು. ಗೋಪಿಯರು ಅತ್ತಿದ್ದರು. ಅವರು ಮೊದಲ ಬಾರಿಗೆ ಕಂಡಿದ್ದರು, ಎರಡು ಆತ್ಮಗಳು ಒಬ್ಬರಿಗೊಬ್ಬರು ನಿರ್ಮಿತವಾಗಿದ್ದರು. ಸಮಾಜ ಅವರನ್ನು ಬೇರ್ಪಡಿಸಿತು. ಆ ಕರುಣ ರಾತ್ರಿ ನಂತರ ಬ್ರಜ್ನ ಗಾಳಿ ಬದಲಾಗಿತು. ಕೃಷ್ಣನು ಕೊಳಲನ್ನು ಒಡೆದಿದ್ದರು, ಆದರೆ ಅವರ ಮನದ ಸಂಗೀತ ಎಂದಿಗೂ ಒಡೆಯಲಿಲ್ಲ. ರಾಧೆಯ ವಿವಾಹ ಅಯನ್ ಜೊತೆ ಆದರೂ ಅವರ ಹೃದಯದ ಪ್ರತಿಯೊಂದು ತಾಳವೂ ಕೃಷ್ಣನ ಹೆಸರನ್ನು ಜಪಿಸುತ್ತಿತ್ತು. ವಿವಾಹದ ನಂತರ ಮೊದಲ ಬಾರಿಗೆ ರಾಧೆ ಗೋಕುಲಿಗೆ ಬಂದಾಗ ಗೋಪಿಯರು ಅವರನ್ನು ನೋಡಿ ಬೆರಗಾದರು. ರಾಧೆ ಈಗ ಅಯನ್ನ ಪತ್ನಿ, ಆದರೆ ಅವರ ಕಣ್ಣುಗಳು ಕೃಷ್ಣನನ್ನು ಹುಡುಕುತ್ತಲೇ ಇತ್ತು. ಕೃಷ್ಣ ದೂರ ನಿಂತಿದ್ದರು, ನಗುವಿನ ಹಿಂದೆ ನೋವು ಮರೆಮಾಡಿ. ರಾಧೆಯ ಹೃದಯದಲ್ಲಿ ಅನಕಾಧಿಕ ಪೀಡೆಯಿತ್ತು. ರಾತ್ರಿ ಎಲ್ಲರೂ ನಿದ್ರಿಸಿದಾಗ ಕೃಷ್ಣ ಯಮುನಾ ತೀರದಲ್ಲಿ ಒಬ್ಬರೇ ಕುಳಿತು ಕೊಳಲಿನ ಒಡೆದ ತುಂಡುಗಳನ್ನು ಸ್ಪರ್ಶಿಸುತ್ತಿದ್ದರು. ಅವರು ಮೃದುವಾಗಿ ಹೇಳಿದರು, ರಾಧೆ, ನಮ್ಮ ಸಂಗಮ ಈ ಜನ್ಮದಲ್ಲಿ ಸಮಾಜದ ಮರ್ಯಾದೆಗೆ ಬದ್ಧವಾಗಿದೆ. ಆದರೆ ಆತ್ಮದ ಬಂಧನ ಎಂದಿಗೂ ಯಾವುದೇ ನಿಯಮದಿಂದ ಬಂಧಿತವಾಗುವುದಿಲ್ಲ.
ಅದೇ ವೇಳೆಯಲ್ಲಿ ರಾಧೆ ತಮ್ಮ ಕಕ್ಷದಲ್ಲಿ ಕುಳಿತಿದ್ದರು. ಕಣ್ಣೀರಿನಿಂದ ತೇವಗೊಂಡ ಕಣ್ಣುಗಳಿಂದ ತಮ್ಮ ಹೃದಯಕ್ಕೆ ಹೇಳುತ್ತಿದ್ದರು, ಕೃಷ್ಣ, ನಾನು ಅಯ್ಯನ ಸಂಗಿನಿ ಎಂದು ಕರೆಯಲ್ಪಟ್ಟರೂ ನನ್ನ ಆತ್ಮ, ನನ್ನ ಪ್ರಾಣ, ನನ್ನ ಜೀವನ ಕೇವಲ ನಿನ್ನದೇ. ನಿಧಾನವಾಗಿ ಈ ಪೀಡೆ ಪ್ರೇಮದ ಇನ್ನೂ ಆಳವಾದ ರೂಪವಾಗಿ ಬದಲಾಯಿತು. ಬ್ರಜ್ನಲ್ಲಿ ಜನರು ಹೇಳುತ್ತಾರೆ, ರಾಧಾ ಮತ್ತು ಕೃಷ್ಣ ದೇಹದಿಂದ ಬೇರೆ ಇದ್ದರೂ ಅವರ ಪ್ರೇಮ ದೇಹದಿಂದಲ್ಲ, ಆತ್ಮದಿಂದ ಜೋಡಿದೆ. ಆತ್ಮಬಂಧನ ಎಂದಿಗೂ ಒಡೆಯುವುದಿಲ್ಲ. ಅಯ್ಯನ್ ವಿವಾಹದ ನಂತರ ರಾಧೆಯ ಪೀಡೆ ಮತ್ತು ಕೃಷ್ಣನ ವಿಯೋಗ ಬರಸಾನದ ಬೀದಿಗಳಲ್ಲಿ ಗಾಢವಾಯಿತು. ಈಗ ರಾಧೆ ಅಯ್ಯನ ಪತ್ನಿ ಎಂದು ಕರೆಯಲ್ಪಡುತ್ತಿದ್ದಳು. ಆದರೆ ಆ ರಾಧಾ ರಾಣಿ, ಯಾರ ಉಸಿರು ಕೃಷ್ಣನ ಹೆಸರಿಂದ ಸಾಗುತ್ತಿತ್ತು, ಅವರ ಹೃದಯವು ಯಾವ ಭೌತಿಕ ಬಾಂಧವ್ಯದಲ್ಲೂ ಬಂಧಿಸಲ್ಪಡಲಿಲ್ಲ. ದಿನದಲ್ಲಿ ಅವರು ಗೃಹಿಣಿಯ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದರು. ಆದರೆ ರಾತ್ರಿ ಕಣ್ಣೀರು ಸುರಿಸುತ್ತಾ ಕೃಷ್ಣನ ಹೆಸರನ್ನು ಜಪಿಸುತ್ತಿದ್ದರು. ಜನರು ಭಾವಿಸುತ್ತಿದ್ದರು, ರಾಧಾ ಈಗ ಲೋಕದ ಮರ್ಯಾದೆಗೆ ಬದ್ಧಳಾಗಿದ್ದಾಳೆ ಎಂದು. ಆದರೆ ಸಖಿಯರು ಹೇಳುತ್ತಿದ್ದರು, ರಾಧೆಯ ಆತ್ಮ ಇನ್ನೂ ಕೃಷ್ಣನೊಂದಿಗೆ ಇತ್ತು. ಅತ್ತ ಕೃಷ್ಣನು ಮಥುರೆಗೆ ಹೋಗಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದನು. ಕಂಸವಧೆ ಅವರ ಧರ್ಮವಾಗಿತ್ತು. ಆದರೆ ಪ್ರತಿ ಸಾರಿ ಕೊಳಲನ್ನು ಹಿಡಿದಾಗ ಅವರ ಧ್ವನಿ ಅಪೂರ್ಣವಾಗುತ್ತಿತ್ತು, ಏಕೆಂದರೆ ರಾಧೆಯಿಲ್ಲದೆ ಯಾವುದೇ ಸ್ವರ ಪೂರ್ಣವಾಗಲಿಲ್ಲ. ಕೃಷ್ಣನು ಮಥುರಾಗೆ ಹೊರಟು ಹೋಗುವ ಮೊದಲು ಒಂದು ರಾತ್ರಿ ಯಮುನಾ ತೀರದಲ್ಲಿ ರಾಧೆಯನ್ನು ಕರೆಸಿಕೊಂಡು, ಚಂದ್ರಕಾಂತಿಯ ರಾತ್ರಿ, ಸಣ್ಣ ಸಣ್ಣ ಅಲೆಗಳು ತೀರಕ್ಕೆ ಅಪ್ಪಳಿಸುತ್ತಿದ್ದವು. ಕೃಷ್ಣನು ಹೇಳಿದರು, ರಾಧೆ, ಈಗ ನಾನು ಹೋಗಬೇಕಾಗಿದೆ. ಕಂಸನ ಅಂತ್ಯ ಮಾಡಬೇಕು. ನಾನು ಹಿಂತಿರುಗುತ್ತೇನೆ. ಆದರೆ ಹೊರಡುವ ಮೊದಲು ನಿನಗೆ ಒಂದು ವಚನ ನೀಡಲು ಬಯಸುತ್ತೇನೆ. ರಾಧೆಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವರು ಹೇಳಿದರು, ಸ್ವಾಮಿ, ನನಗೆ ಯಾವುದೇ ವಚನ ಬೇಕಾಗಿಲ್ಲ. ಕೇವಲ ಇದನ್ನು ತಿಳಿದುಕೊಳ್ಳಿ, ನೀವು ಎಲ್ಲಿದ್ದರೂ ನನ್ನ ಆತ್ಮವು ನಿಮ್ಮೊಂದಿಗೆ ಇರುತ್ತದೆ. ಕೃಷ್ಣನು ಅವರನ್ನು ಅಪ್ಪಿಕೊಂಡನು. ಆ ಕ್ಷಣದಲ್ಲಿ ಬ್ರಜ್ನ ಗಾಳಿ ನಿಂತಿತು. ಹಕ್ಕಿಗಳ ಧ್ವನಿ ಮೌನವಾಗಿತು. ಸೃಷ್ಟಿಯೇ ಈ ಸಂಗಮವನ್ನು ನೋಡುವಂತೆ ಕಂಡಿತು. ರಾಧೆಯು ನಿಧಾನವಾಗಿ ಹೇಳಿದರು, ಕೃಷ್ಣ, ಈ ಜನ್ಮದಲ್ಲಿ ನಮ್ಮ ಸಂಗಮ ಸಮಾಜದಿಂದ ಸ್ವೀಕಾರವಾಗುವುದಿಲ್ಲವೋ ಬಹುಶಃ. ಆದರೆ ಯಾವ ಜನ್ಮದಲ್ಲಿ ನೀವು ಮತ್ತೆ ಬರುತ್ತೀರೋ, ನಾನು ಸಹ ಬರುತ್ತೇನೆ ಮತ್ತು ಆಗ ನಮ್ಮ ಸಂಗಮವನ್ನು ಯಾರೂ ತಡೆಯಲು ಸಾಧ್ಯವಾಗುವುದಿಲ್ಲ. ಕೃಷ್ಣನು ನಗುತ್ತಾ ಹೇಳಿದರು, ರಾಧೆ, ನೀನು ವಿಯೋಗವನ್ನು ಪ್ರೇಮದ ಮಿತಿ ಎನ್ನುತ್ತೀಯೆ. ಆದರೆ ನನಗೆ ವಿಯೋಗವೇ ಸಂಗಮವಾಗಿದೆ. ಏಕೆಂದರೆ ನೀನು ನನ್ನನ್ನು ನೆನೆಸುವ ಪ್ರತಿ ಕ್ಷಣವೂ ನಾನು ನಿನ್ನ ಹೃದಯದಲ್ಲಿ ಇರುತ್ತೇನೆ. ಬೆಳಗ್ಗೆ ಕೃಷ್ಣನು ನಂದಬಾಬರೊಂದಿಗೆ ಮಥುರಾಗೆ ಹೊರಟನು. ಸಂಪೂರ್ಣ ಬ್ರಜ ಶೋಕದಲ್ಲಿ ಮುಳುಗಿತು. ಗೋಪಿಯರು ಅತ್ತರು. ಎತ್ತುಗಳ ಗಾಡಿಯ ಹಿಂದೆ ಹಸುಗಳು ಹೋಯಿತು. ಆದರೆ ಅತ್ಯಂತ ಆಳವಾದ ನೋವು ರಾಧೆಯ ಹೃದಯದಲ್ಲಿ ಉಂಟಾಯಿತು. ಅವರು ಕಿಟಕಿಯಿಂದ ದೂರ ಸಾಗುತ್ತಿದ್ದ ರಥವನ್ನು ನೋಡುತ್ತಿದ್ದರು. ಧೂಳಿನ ಮೋಡ, ಕಣ್ಣಿಗೆ ಕಾಣೆಯಾದವರೆಗೆ. ಆ ದಿನದಿಂದ ರಾಧೆಯ ಜೀವನವೇ ವಿಯೋಗವಾಗಿ ಬದಲಾಯಿತು. ಅವರ ದೇಹ ಬರಸಾನದಲ್ಲಿತ್ತು, ಆದರೆ ಪ್ರಾಣ ಕೃಷ್ಣನೊಂದಿಗೆ ಮಥುರಾಗೆ ಹೋಯಿತು. ಅವರು ಹೊರಗೆ ಶಾಂತವಾಗಿ ಕಂಡರೂ ಒಳಗೆ ಪ್ರತಿಕ್ಷಣ ಕೃಷ್ಣನ ಹೆಸರನ್ನು ಜಪಿಸುತ್ತಿದ್ದರು. ಕಾಲ ಕಳೆಯಿತು. ಕೃಷ್ಣ ಮಥುರಾ ಮತ್ತು ದ್ವಾರಕೆಯಲ್ಲಿ ಅನೇಕ ಲೀಲೆಯನ್ನು ಮಾಡಿದರು. ಆದರೆ ಬ್ರಜ್ನಲ್ಲಿ ರಾಧೆಯು ತಮ್ಮನ್ನು ಸಂಪೂರ್ಣವಾಗಿ ಕೃಷ್ಣನಲ್ಲಿ ಸಮರ್ಪಿಸಿಕೊಂಡಳು. ನಿಧಾನವಾಗಿ ರಾಧೆಯು ಯೋಗಮಾಯೆಯ ರೂಪವಾಯಿತು. ಒಂದು ದಿನ ರಾಧೆಯು ತಮ್ಮ ಸಖಿಯರೊಂದಿಗೆ ಹೇಳಿದರು, ನನ್ನ ದೇಹ ನಶ್ವರ, ಆದರೆ ನನ್ನ ಪ್ರೇಮ ಅಮರ. ಜಗತ್ತಿನಲ್ಲಿ ಕೃಷ್ಣನ ಕತೆ ಎಷ್ಟು ಕಾಲ ಕೇಳಿಸಿಕೊಳ್ಳುತ್ತದೆ, ಅಷ್ಟರವರೆಗೆ ನನ್ನ ಹೆಸರು ಸಹ ಕೃಷ್ಣನೊಂದಿಗೆ ಉಚ್ಚರಿಸಲ್ಪಡುತ್ತದೆ. ಮತ್ತು ಹಾಗೆಯೇ ಆಯಿತು. ಇಂದಿಗೂ ಎಲ್ಲರೂ ಕೃಷ್ಣನ ಹೆಸರನ್ನು ಒಂಟಿಯಾಗಿ ಉಚ್ಚರಿಸುವುದಿಲ್ಲ. ಸದಾ ಹೇಳುತ್ತಾರೆ, ರಾಧೆ ಕೃಷ್ಣ. ಇದು ಆ ರಹಸ್ಯ. ಕೃಷ್ಣನು ದೇವರು, ಅವರು ಸಂಪೂರ್ಣ. ಆದರೆ ಸಂಪೂರ್ಣತೆಯು ರಾಧೆಯಿಲ್ಲದೆ ಅಪೂರ್ಣ. ರಾಧೆಯು ಪ್ರೇಮದ ಆತ್ಮ, ಕೃಷ್ಣನು ಆ ಪ್ರೇಮದ ಸ್ವರೂಪ. ಇಬ್ಬರೂ ಒಬ್ಬರಿಲ್ಲದೆ ಕಲ್ಪನೆಗೂ ಸಿಗದಷ್ಟು ದೂರ. ಕೃಷ್ಣನು ದ್ವಾರಕೆಯಲ್ಲಿ ರಾಜಕಾರ್ಯ ಮತ್ತು ಧರ್ಮದಲ್ಲಿ ತೊಡಗಿಕೊಂಡರು. ಆದರೆ ಅವರ ಹೃದಯದ ಆಳದಲ್ಲಿ ಬ್ರಜ ಮತ್ತು ರಾಧೆಯ ಸ್ಮೃತಿ ಸದಾ ಜೀವಂತವಾಗಿತ್ತು. ಬರಸಾನದಲ್ಲಿ ರಾಧೆಯ ಜೀವನ ನಿಧಾನವಾಗಿ ಕೇವಲ ವಿಯೋಗದ ಸಾಧನೆಯಾಗಿ ಬದಲಾಗಿದೆ. ಅವರು ಲೋಕದಿಂದ ವೈರಾಗ್ಯ ಹೊಂದಿದ್ದರು. ಸಖಿಯರು ಹೇಳಿದರು, ರಾಧೆ, ನೀನು ಇಷ್ಟು ಕ್ಷೀಣಳಾಗಿರುವೆ ಯಾಕೆ? ನೀನು ತಿನ್ನುವುದಿಲ್ಲ ಯಾಕೆ? ರಾಧೆ ನಗುತ್ತಾ ಹೇಳಿದರು, ನನ್ನ ಕೃಷ್ಣನಿಲ್ಲದಾಗ ಅನ್ನ ನನಗೆ ಹೇಗೆ ತೋರುತ್ತದೆ? ಕಾಲ ಕಳೆಯಿತು ಮತ್ತು ರಾಧೆಯ ಅಂತ್ಯ ಸಮಯ ಸಮೀಪಿಸಿದಾಗ ಅವರು ಮನದಲ್ಲಿ ಕೃಷ್ಣನನ್ನು ಕರೆದರು. ಸ್ವಾಮಿ, ಈ ದೇಹಕ್ಕೆ ಈಗ ಅರ್ಥವಿಲ್ಲ. ನನಗೆ ಒಮ್ಮೆ ನಿಮ್ಮ ದರ್ಶನ ಬೇಕು. ಕೃಷ್ಣನು ಅವರ ಕರೆಯನ್ನು ಕೇಳಿ ತಕ್ಷಣ ದ್ವಾರಕೆಯಿಂದ ಬರಸಾನಕ್ಕೆ ಬಂದರು. ನಂದಗಾವಿನ ಹತ್ತಿರ ಅರಣ್ಯದಲ್ಲಿ ರಾಧೆಯು ವಿಶ್ರಾಂತಿಯಾಗಿದ್ದಳು. ಕೃಷ್ಣ ಅವರ ಬಳಿ ಬಂದು ಹೇಳಿದರು, ರಾಧೆ, ನೀನು ನನ್ನನ್ನು ಬಿಟ್ಟು ಹೋಗುವೆಯಾ? ರಾಧೆ ಕರುಣೆಯಿಂದ ನಗುತ್ತಾ ಹೇಳಿದರು, ಕೃಷ್ಣ, ನಾನು ಎಲ್ಲಿ ಹೋಗುತ್ತಿದ್ದೇನೆ? ನಾನು ನಿನ್ನೊಳಗೆ ಲೀನವಾಗುತ್ತಿದ್ದೇನೆ. ನನ್ನ ಜೀವನ, ನನ್ನ ಶ್ವಾಸ, ನನ್ನ ಪ್ರಾಣ ಎಲ್ಲವೂ ನೀನೇ. ಕೃಷ್ಣ ಅವಳ ಕೈ ಹಿಡಿದರು. ಅವರ ತೋಳಿನ ಮೇಲೆ ತಲೆಯಿಟ್ಟರು ಮತ್ತು ಕಣ್ಣೀರು ತುಂಬಿದ ಕಣ್ಣಿನಿಂದ ನೋಡುತ್ತಿದ್ದರು. ನಿಧಾನವಾಗಿ ರಾಧೆಯ ಉಸಿರು ನಿಧಾನಗೊಂಡಿತು ಮತ್ತು ಕೊನೆಗೆ ಅವಳು ಕಣ್ಣು ಮುಚ್ಚಿದರು. ಅವಳು ಕೃಷ್ಣನಲ್ಲಿ ಲೀನವಾಯಿತು. ಕೃಷ್ಣ ಸ್ವಲ್ಪ ಹೊತ್ತು ಮೌನವಾಗಿ ನಿಂತರು. ನಂತರ ಕರುಣೆಯಿಂದ ಹೇಳಿದರು, ಇಂದು ನಾನು ನಿಜವಾಗಿಯೂ ಒಬ್ಬನೇ ಆಗಿದ್ದೇನೆ. ರಾಧೆ, ನೀನು ಕೇವಲ ನನ್ನ ಪ್ರಿಯೆ ಮಾತ್ರವಲ್ಲ, ನನ್ನ ಆತ್ಮವೂ ಆಗಿದ್ದೆ. ಆ ದಿನದಿಂದ ಕೃಷ್ಣ ತಮ್ಮ ಕೊಳಲು ಎಂದಿಗೂ ಊದಲಿಲ್ಲ, ಏಕೆಂದರೆ ಅವರ ಸಂಗೀತವೇ ರಾಧೆಯಾಗಿದ್ದಳು.
ಈಗ ಆ ಸ್ವರಗಳು ಮೌನಗೊಂಡಿದ್ದವು. ಅದಕ್ಕಾಗಿ ಇಂದಿಗೂ ಯಾರೂ ಕೃಷ್ಣನನ್ನು ಒಬ್ಬನೇ ಕರೆಸುವುದಿಲ್ಲ. ಎಲ್ಲರೂ ರಾಧೆ ಕೃಷ್ಣ ಎಂದೇ ಹೇಳುತ್ತಾರೆ. ಏಕೆಂದರೆ ಕೃಷ್ಣ ರಾಧೆಯಿಲ್ಲದೆ ಅಪೂರ್ಣರು ಮತ್ತು ರಾಧೆ ಕೃಷ್ಣನಿಲ್ಲದೆ ಅಪೂರ್ಣಳು. ಈ ಪ್ರೇಮಕಥೆ ನಮಗೆ ಕಲಿಸುತ್ತದೆ, ನಿಜವಾದ ಪ್ರೀತಿ ಸ್ವಾರ್ಥ ಮತ್ತು ನಿರೀಕ್ಷೆಗಳಾಚೆ ಇರುವುದೆಂದು. ರಾಧೆ ಕೃಷ್ಣನಿಂದ ಯಾವತ್ತೂ ಏನನ್ನೂ ಕೇಳಲಿಲ್ಲ. ಆದ್ದರಿಂದ ಅವರ ಪ್ರೀತಿ ಶಾಶ್ವತವಾಗಿಯೂ ಅಮರವಾಗಿಯೂ ಉಳಿಯಿತು. ನಿಮಗೆ ಈ ದಿವ್ಯ ಪ್ರೇಮ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇಂತಹ ಭಕ್ತಿರಸದ ಕಥೆಗಳು ಕೇಳಲು ಚಾನಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ರಾಧೆ ಕೃಷ್ಣ.